ಸರ್ ಇವ್ ಏನದ ಸರ್ ಇವು ಏನಾದವರು ಏನದವರು ಏನದವ್ರಿ ಏನದ ಏನ್ರಿ ಒಂದು ನಿಮಿಷ ಹೇಳ್ರಿ ನನಗೆ ಏನದ ಹೇಳಿ ಕ್ವಶನ್ ಪೇಪರ್ ಟೈಮ್ ಎಷ್ಟು ಐತ್ರಿ ಸರ್ ಒಂದು ನಿಮಿಷ ಹೇಳ್ರಿ ಟೈಮ್ ಎಷ್ಟೇ ಆಯ್ತು ರೀ ಸರ ಟೈಮ್ ಎಷ್ಟೇ ಐತ್ರಿ ಈಗ ಇವೇನದ ಕ್ವಶನ್ ಪೇಪರ್ ಅದ ಇಲ್ರಿ ಎಲ್ಲಿಂದ ತೊಗೊಂಬನ್ರಿ ಯಾವ ಸರ್ ಕೊಟ್ರಿ ಸರ್ ಯಾವ ಸರ್ ಕೊಟ್ರಿ ಯಾವ ಸರ್ ಕೊಟ್ರಿ ಹೇಳ್ರಿ

ಹದಿನೈದು ನಿಮಿಷ ಕಡಿಮೆ ಆಯ್ತು ಅಂದ್ರೆ ಮೊದಲು ನಿಮ್ಮ ಕೈಗೆ ಕೊಟ್ಟಿಲ್ಲ ಅವರು ಮೊದಲು ಒಂದೊಂದು ಕೊಟ್ಟಾರೇನು ರೀ ಹಣ್ಣೆಡೆ ಕೊಟ್ಟರೆ ಪ್ರಾಬ್ಲಮ್ ಅವ್ರ ಕಡೆ ಐತ್ರಿ ಹೇಳ್ರಿ ನಿಮ್ಮ ಬಾಯ್ ಬಿಟ್ಟು ಹೇಳಿರಿ ಒಂದು ಹನ್ನೆರಡು ಹನ್ನೆರಡೇ ಕೊಟ್ಟಾರೆ ರೀ ಇವಾಗ ಹತ್ತು ನಲವತ್ತೈದ ಅಂದಾಗ ನಿಮಗೆ ಇನ್ನೊಂದು ಸೆಕೆಂಡ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ ಇನ್ನೂ ಸೀಲ್ ಓಪನ್ ಆಗಿಲ್ಲ ಆ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ಸು ತಗೊಂಡು ಹೋಗಾರಿ ಹಾಂ ತಗೊಂಡು ಹೋಗಾರ್ರಿ ಹೇಳ್ರಿ ಹೇಳ್ರಿ ಸರ್ ಬಾಯ್ ಬಿಟ್ಟು ಕೊಟ್ಟಾಗ ಸರ್ ಕ್ವೆಶನ್ ಪೇಪರ್ ನೀವು ಯಾರು ಕೊಟ್ಟರು ಸರ್ ನಿಮ್ಗೆ ಇವನವರುಡ್ತಾರೆ ಸರ್ ಕ್ವೆನ್ ಪೇಪರ್ ಯಾರು ನೀವು ನಿಮ್ಗೆ ಫುಲ್ಲ ಯಾರ ಹಾಂ ಟೈಮು ಹತ್ತು ನಲ್ವತ್ತೈದಕ್ಕೆ ನಿಮ್ಮ ಕೈ ಕೊಟ್ಟಾರ ಅವರು ಸರ್ ಸರ್ ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರೀ ಹಾ ಇವಾಗ ಇನ್ನೊಂದ್ ಸೆಟ್ ಕೊಟ್ಟಾರ ಇಲ್ರಿ ಇವಾಗ ಸದ್ಯ ಟೈಮ್ ಹತ್ತೆ ನಲವತ್ತೈದು ಒಂದು ಕ್ವಶನ್ ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿತ್ತಲ್ಲ ಆ ಕ್ವಶನ್ ಪೇಪರ್ ಇವಾಗ ಕೊಟ್ಟಾರ ನೀವು ತಗೊಂಡ್ಬಂದಿರಲ್ ಸರ್ ಇವಾಗ ನಿಮ್ಗೆ ಈ ಟೈಮಿಂಗ್ ಈಗ ಸದ್ಯಕ್ಕೆ ಕ್ವಶನ್ ಪೇಪರ್ ತಗೊಂಡೋಗಸ್ಟ್ ತಡೆ ತಡೆ ಬೇತ್ರಿ ಓಪನ್ ಇಲ್ಲ ರೀ ಅದು ಕೊಡೋದು ಇವಾಗ ಕೊಟ್ಟರಿ ಬೆಳಗ್ಗೆ ಕೊಟ್ಟಿದ ಕ್ವೆಶನ್ ಪೇಪರ್ ಓಪನ್ ಆಗಿತ್ತು ಆಲ್ರೆಡಿ ಅಲ್ಲ ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಹರಿದು ಹನ್ನೊಂದು ಮಂದಿ ಕೊಟ್ಟಿರಲ್ರಿ ಬಿಡಾಟೆ ಕೊಟ್ಟಿರ ಬಿಡಾಟೆ ಅಂತ ನಾನು ನಾನು ನಮ್ಮ ರೂಲ್ ಗೊತ್ತಾ ಓಪನ್ ಮಾಡಿ ಇಟ್ವಿ ಸರ್ ನಮ್ಮ ಸುಳ್ಳು ಓಪನ್ ಓಪನ್ ಮಾಡಿ ಇಟ್ವಿ ಆ ಮಧ್ಯೆ ಓಪನ್ ಮಾಡ್ತೀವಿ ನಮ್ಮ ಓಪನ್ ಮಾಡಿ ಸರ್ ಸರ್ ನೀವ್ ಓಪನ್ ಮಾಡಿದ್ರಿ ಅಲ್ಲ ಓಪನ್ ಮಾಡ್ ಸರ್ ಸರ್